ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to our channel. ತುಂಬ ಕುತೂಹಲ ಮೂಡಿದ್ದ ಲೋಕಸಭಾ ಚುನಾವಣೆಯ ರಿಸಲ್ಟ್ ಆಲ್ಮೋಸ್ಟ್ ಬಂದಾಗಿದೆ. ಚುನಾವಣೋತ್ತರ ಸಮೀಕ್ಷೆಯ ಪ್ರಕಾರ BJP ಭರ್ಜರಿ ಬಹುಮತದೊಂದಿಗೆ ಒಂದು 400 ಸೀಟನ್ನು ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಇವಾಗಿನ ಲೆಕ್ಕಾಚಾರ, ಅದು ಚುನಾವಣೋತ್ತರ ಸಮೀಕ್ಷೆಯ ಲೆಕ್ಕಾಚಾರ ಆಲ್ಮೋಸ್ಟ್ ಉಲ್ಟಾಗಿದೆ. modi ಅವರು ಮೂರನೇ ಬಾರಿ ಪ್ರಧಾನಿಯಾಗುವಂಥ ಕನಸಿಗೆ ತೆರೆ ಬೀಳುವಂತಹ ಸಂಭವ ಜಾಸ್ತಿ ಇದೆ. ಅಂದರೆ ಮೂರನೇ ಬಾರಿ ಪ್ರಧಾನಿಯಾಗುವುದು ಅಷ್ಟು ಸುಲಭವಲ್ಲ, ತುಂಬ ಕಷ್ಟದ ಮಾತಿದೆ. ಯಾಕೆಂದರೆ ಇವಾಗಿನ ಲೆಕ್ಕಾಚಾರ ಪ್ರಕಾರ ಇಂಡಿಯಾ ಒಕ್ಕೂಟ, congress ನ್ನು ಸೇರಿ ಇಂಡಿಯಾ ಒಕ್ಕೂಟ ಏನಿತ್ತೋ ತುಂಬ ಪ್ರಬಲವಾದ ಪೈಪೋಟಿಯನ್ನು NDAಗೆ, ಅಂದರೆ BJP ಮತ್ತು ಮಿತ್ರ ಪಕ್ಷಗಳಿಗೆ ನೀಡ್ತಾ ಇದೆ. ಚುನಾವಣೋತ್ತರ ಸಮೀಕ್ಷೆಯ ಪ್ರಕಾರ BJP 400 seat ಬರುತ್ತೆ, NDA fight ಕೊಡಲ್ಲ, ಏನೂ ಇಲ್ಲ ಅಂತ ಒಂದು ಲೆಕ್ಕಾಚಾರ ಇತ್ತು. ಆದರೆ ಇವತ್ತು ಬೆಳಗ್ಗೆಯಿಂದ ಕೌಂಟಿಂಗ್ ಸ್ಟಾರ್ಟ್ ಆಗಿಂದಲೂ ಈ ಉಲ್ಟಾಗಿದೆ, ಲೆಕ್ಕಾಚಾರನೇ ಉಲ್ಟಾಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಸದ್ಯ ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸೀಟನ್ನು ಪಡೆದಿದೆ ಹಾಗೂ ಯಾವ್ಯಾವ ರಾಜ್ಯದಲ್ಲಿ ಲೀಡಿದೆ ಅಂತ ನೋಡೋಣ. ಈಗ ಆ್ಯಸ್ ಆಫ್ now NDA 303 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಇಂಡಿಯಾ ಒಕ್ಕೂಟ 202 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಅದರ್ಸ್ ಒಂದು 16 ಕ್ಷೇತ್ರದಲ್ಲಿ ಇದ್ದಾರೆ. ಸೊ ಇದು ಮುನ್ನಡೆ ಒಂದೇನೆ. ಪರ್ಫೆಕ್ಟ್ ಲೆಕ್ಕಾಚಾರ ಒಂದು ಮಧ್ಯಾಹ್ನ 12 ಗಂಟೆ 1 ಗಂಟೆ ಗೊತ್ತಾಗುತ್ತೆ ಎಷ್ಟು ಸೀಟಾಗಿ ಕನ್ವರ್ಟ್ ಆಗುತ್ತೆ ಅಂತ. ಯಾಕೆ ಅಂದರೆ ಈ 10,000 ಲೀಡು, 5,000 ಲೀಡು, 20,000 ಲೀಡು ಎಲ್ಲ ದೊಡ್ಡ ವಿಷಯ ಅಲ್ಲ. ಯಾಕೆ MP ಎಲೆಕ್ಷನಲ್ಲಿ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆಲ್ಮೋಸ್ಟ್ 10 ಲ್ಯಾಕ್ 15 ಲ್ಯಾಕ್ಸ್ ವೋಟ್ ಇರುತ್ತೆ. ಸೊ ಅಪ್ ಟು 1 ಲಕ್ಷದವರೆಗೆ ಲೀಡ್ ಇರೋರು ಕೆಳಗಡೆ ಬರ್ಬೋದು, ತುಂಬ ಕೆಳಗಡೆ ಇರೋರು 1 ಲಕ್ಷ ಲೀಡ್ ಇರೋರನ್ನು ಮೀರ್ಸ್ಕೊಂಡು ಹೋಗ್ಬೋದು. ಸೊ ಇವಾಗಲೇ ಅದನ್ನ 100% ಕನ್ಕ್ಲೂಡ್ ಮಾಡಿ ಹೇಳೋಕ್ಕಾಗಲ್ಲ. ಹಾಗಿದ್ದರೆ BJPಗೆ ಇಷ್ಟೊಂದು ಹಿನ್ನಡೆ ಆಗ್ತಾ ಇರುವಂಥ ಮೇಜರ್ ರಾಜ್ಯಗಳು ಯಾವುದು? ಮೇಜರ್ ರಾಜ್ಯನೇ ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲಿ ಯಾರು ಜಾಸ್ತಿ ಸೀಟ್ ಗೆಲ್ತಾರೋ ಅವರು ದೆಲ್ಲಿಯಲ್ಲಿ ಕೂತ್ಕೋತಾರೆ ಅನ್ನೋಂಥ ಒಂದು ಮಾತಿದೆ. ಉತ್ತರ ಪ್ರದೇಶದಲ್ಲಿ 80 ಸೀಟಿದೆ. ಆ BJP ನಾವು 70ಕ್ಕಿಂತ ಜಾಸ್ತಿ ಗೆಲ್ತೀವಿ ಅಂತ ಅಂದ್ಕೊಂಡಿದ್ವು. ಆದರೆ ಬೆಳಗ್ಗೆ ಸ್ವಲ್ಪ ಓಪನ್ ಆದಾಗ ಮುನ್ನಡೆ ಸಾಧಿಸಿದ್ರು 80ರಲ್ಲಿ ಒಂದು 70 ಕ್ಷೇತ್ರಗಳಲ್ಲಿ. ಆದರೆ ಇವಾಗ ಭಾರಿ ಹಿನ್ನಡೆ ಆಗಿದೆ. ಇಂಡಿಯಾ ಒಕ್ಕೂಟ ಒಂದು 35 ಕ್ಷೇತ್ರದಲ್ಲಿ ಮುನ್ನಡೆ ಇದೆ, BJP ಒಂದು 35 ಕ್ಷೇತ್ರದಲ್ಲಿ ಮುನ್ನಡೆ ಸಾಧಿಸಿದೆ. ಸೊ ಉತ್ತರ ಪ್ರದೇಶದಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ. BJPಗೆ ಇಲ್ಲೇನಾದರೂ ಸೀಟ್ ಲಾಸ್ ಆದರೆ ಮೇಜರಾಗಿ ದೊಡ್ಡ ಲಾಸ್ ಆಗುತ್ತೆ. ಇನ್ನು ಎರಡನೇದಾಗಿ ರಾಜಸ್ಥಾನದಲ್ಲಿ ಮೇಜರ್ ಲಾಸ್ ಆಗ್ತಾ ಇದೆ. ರಾಜಸ್ಥಾನದಲ್ಲಿರೋ 26 ಕ್ಷೇತ್ರದಲ್ಲಿ ಕ್ಲೀನ್ ಸ್ವೀಪ್ ಮಾಡುತ್ತೆ ರಾಜಸ್ಥಾನದಲ್ಲಿ BJP ಅಂತ ಅಂದ್ಕೊಂಡಿದ್ರು. ಆದರೆ ಇವಾಗಿನ ಲೆಕ್ಕಾಚಾರದ ಪ್ರಕಾರ 12ರಿಂದ 13 ಕ್ಷೇತ್ರದಲ್ಲಿ ಮಾತ್ರ BJP ಮುನ್ನಡೆಯನ್ನು ಸಾಧಿಸಿದೆ. 12-13 ಕ್ಷೇತ್ರದಲ್ಲಿ INDA ಒಕ್ಕೂಟ ಮುನ್ನಡೆಯನ್ನು ಸಾಧಿಸಿದೆ. ಸೊ ಇವೆರಡು ಮೇಜರ್ ರಾಜ್ಯಗಳು BJPಗೆ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ ಅಂತ ಅನ್ಬೋದು. ಇನ್ನು ಕರ್ನಾಟಕದ ಲೆಕ್ಕಾಚಾರಕ್ಕೆ ಬಂದರೆ ಒಂದು 28ರಲ್ಲಿ 22ರಿಂದ 24, 25ವರೆ BJP ಗೆಲ್ಬೋದು ಅಂತ ಇತ್ತು. ಆದರೆ ಇವಾಗ congress ಆಲ್ರೆಡಿ 10ರಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಸೊ ಇಲ್ಲಿ ನೆಕ್ ಟು ನೆಕ್ ಫೈಟ್ ಅಲ್ಲ ಅಂದ್ರೂ ಡಬಲ್ ಡಿಜಿಟ್ನ congress ಕ್ರಾಸ್ ಮಾಡುತ್ತೆ. ಡಬಲ್ ಡಿಜಿಟ್ನ congress ಕ್ರಾಸ್ ಮಾಡಿದ್ರೆ ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದ್ರೆ BJPಗೆ ಇದು ದೊಡ್ಡ ಹೊಡೆತ ಅಂತ ಹೇಳ್ಬೋದು.
ಸೊ ಈ ಥರದಲ್ಲಿ ಇವಾಗ ಒಂದು ಸ್ಥಿತಿ ಇದೆ. ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇನ್ನೊಂದು ಅಪ್ಡೇಟಲ್ಲಿ ಬರ್ತೀನಿ, ಏನಾಗುತ್ತೆ, ಎಷ್ಟು ಸೀಟಾಗಿ ಕನ್ವರ್ಟ್ ಆಗುತ್ತೆ ಅಂತ. ಇವಾಗ ಆಲ್ರೆಡಿ ಹೇಳಿರೋ ಪ್ರಕಾರ ಸ್ವಲ್ಪ ಮುನ್ನಡೆ, 50,000ದ ಒಳಗಡೆನ ಮುನ್ನಡೆ ಅಥವಾ ಲಕ್ಷದ ಒಳಗಡೆ ಮುನ್ನಡೆ ದೊಡ್ಡ ವಿಷಯ ಅಲ್ಲ. ಅದು ಸೀಟಾಗಿ ಕನ್ವರ್ಟ್ ಆಗುತ್ತೋ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಇಬ್ರಿಗೂ ಬಂತು, congress ಗೂ ಬಂತು, BJPನೂ ಬಂತು, ಯಾರು ಲೀಡಲ್ಲಿದ್ರು. ಒಂದು 12 ಗಂಟೆ ಟೈಮಲ್ಲಿ ಮತ್ತೆ ಬರ್ತೀನಿ, ಮತ್ತೆ ಲೆಕ್ಕಾಚಾರದ ಬಗ್ಗೆ ಮಾತಾಡೋಣ. Okay, thank you.